ನಿಯಮದ ಪ್ರಕಾರ ಮರಣದ ಕಲ್ಗಳು ನನ್ನ ಮೇಲೆ ಎತ್ತಲ್ಪಟ್ಟಾಗ ನನ್ ಜೊತೆ ನಿಂತು ಮರಣವ ತಡೆದು ನನಗಾಗಿ ಮಾತಾಡಿದೆ. ನಿಯಮದ ಪ್ರಕಾರ ಮರಣದ ಕಲ್ಗಳು ನನ್ನ ಮೇಲೆ ಎತ್ತಲ್ಪಟ್ಟಾಗ ನನ್ ಜೊತೆ ನಿಂತು ಮರಣವ ತಡೆದು ನನಗಾಗಿ ಮಾತಾಡಿದೆ. ತಲೆಯ ಎತ್ತಿದೆ, ಕರುಣೆ ಕಂಡೆನು, ನಿಯಮವಿಲ್ಲದ ಒಂದು ಸ್ಥಳವ ಕಂಡೆನು. ತಲೆಯ ಎತ್ತಿದೆ, ಕರುಣೆ ಕಂಡೆನು, ನಿಯಮವಿಲ್ಲದ ಒಂದು ಸ್ಥಳವ ಕಂಡೆನು. ಇದೇ ಅಲ್ಲವೇ ನಿನ್ನ ಕೃಪೆಯು, ಇದೇ ಅಲ್ಲವೇ ನಿನ್ನ ದಯೆಯು, ಇದೇ ಅಲ್ಲವೇ ನಿನ್ನ ಕೃಪೆಯು, ಇದೇ ಅಲ್ಲವೇ ನಿನ್ನ ದಯೆಯು. ನನ್ನ ಘನಪಡಿಸಿದೆ, ಹಾಲೆಲೂಯಾ. ನನ್ನ ಮೇಲೆ ಎತ್ತಿದೆ, ಹಾಲೆಲೂಯಾ. ನನ್ನ ಸ್ಥಿರಪಡಿಸಿದೆ, ಹಾಲೆಲೂಯಾ. ನನ್ನ ಬಲಪಡಿಸಿದೆ, ಹಾಲೆಲೂಯಾ.
ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಮೂವತ್ತೊಂದನೇ ವಾಕ್ಯ. ಅರಣ್ಯಕಾಂಡ.
ಆಗ ಯೆಹೋವನ ಬಳಿಯಿಂದ ಗಾಳಿ ಹೊರಟು ಸಮುದ್ರದಿಂದ ಲಾವಕ್ಕಿಗಳನ್ನು ಹೊಡೆದುಕೊಂಡು ಪಾಳೆಯದ ಸುತ್ತಲೂ ಒಂದು ದಿನದ ಪ್ರಯಾಣದಷ್ಟು ದೂರದವರೆಗೆ ಭೂಮಿಗಿಂತ ಎರಡು ಮೊಳ ಎತ್ತರದಲ್ಲಿ ಹಾರುತ್ತಾ ಬರುವಂತೆ ಮಾಡಿತು.
ಹಾಂ ಹ್ಞೂ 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 ಹಲ್ಲೆಲೂಯಾ. ಇದು ನೋಡ್ರಿ, ಇದೊಂದು ಗಾಳಿ. ಇದೆಂಥ ಗಾಳಿ ಗೊತ್ತಾ? ಇದು ನೋಡ್ರಿ ಆ ಗಾಳಿ.
ಆಗ ಯೆಹೋವನ ಬಳಿಯಿಂದ ಬಳಿಯಿಂದ ಗಾಳಿ ಹೊರಟು.
ಆಗ ಯೆಹೋವನ ಬಳಿಯಿಂದ ಗಾಳಿ ಹೊರಟಿತು. ಹಲ್ಲೆಲೂಯಾ. ಯಾರ ಕಡೆಯಿಂದ ಬರೋ ಗಾಳಿ ಇದು? ದೇವರು ಕಳಿಸುವ ಗಾಳಿ. ಹಲ್ಲೆಲೂಯಾ.
ಯೆಹೋವನ ಕಡೆಯಿಂದ ಒಂದು ಗಾಳಿ ಬಂದು ಏನಾಯಿತು? ಗಾಳಿ
ಸಮುದ್ರದಿಂದ ಲಾವಕ್ಕಿಗಳನ್ನು ಹೊಡೆದುಕೊಂಡು
ಸಮುದ್ರದಿಂದ ಲಾವಕ್ಕಿಗಳನ್ನು ಹೊಡೆದುಕೊಂಡು ಪಾಳೆಯಕ್ಕೆ ಸುತ್ತಲೂ
ಪಾಳೆಯದ ಸುತ್ತಲೂ ಒಂದು ದಿನದ ಪ್ರಯಾಣದಷ್ಟು ದೂರದವರೆಗೆ
ಒಂದು ದಿನದ ಪ್ರಯಾಣದಷ್ಟು ದೂರದವರೆಗೆ
ಭೂಮಿಗಿಂತ ಎರಡು ಮೊಳ ಎತ್ತರದಲ್ಲಿ ಹಾರುತ್ತಾ
ಭೂಮಿಗಿಂತ ಎರಡು ಮೊಳದ ಎತ್ತರದಿಂದ ಹಾರುತ್ತಾ ಬರುವಂತೆ ಮಾಡಿದನು.
ಹಾರುತ್ತಾ ಬರುವಂತೆ ಮಾಡಿತು.
ಹಲ್ಲೆಲೂಯಾ, ಹಲ್ಲೆಲೂಯಾ. ಇಸ್ರಾಯೇಲ್ ಜನರಿಗೆ ದೇವರು ಅರಣ್ಯದಲ್ಲಿ ದೇವದೂತರು ಊಟ ಮಾಡುವ ಮನ್ನವನ್ನು ಊಟ ಕೊಟ್ಟಿದ್ದರು. ಎಂಥ ಊಟ? ದೇವದೂತರು ಊಟ ಮಾಡುವ ಮನ್ನ. ಆ ಮನ್ನ ಟೇಸ್ಟ್ ಏನು ಗೊತ್ತಾ? ಹಾಂ, ಜೇನುತುಪ್ಪ ಬಳಸಿರುವ ದೋಸೆ. ಅಂದ್ ಎಂಥ ಟೇಸ್ಟ್ ಇರ್ಬೋದ್ರಿ? ಜೇನುತುಪ್ಪದಲ್ಲಿ ದೋಸೆ ಮಾಡಿದರೆ ಏನು ಟೇಸ್ಟ್ ಇರ್ತದಿಲ್ಲ. ಹಾಂ, ಅಂಥ ಮನ್ನ ಇಸ್ರಾಯೇಲ್ ಜನರಿಗೆ ದೇವರೇನು ಮಾಡಿದರು? ಕೊಟ್ಟರು. ಈ ತಿಂದು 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 ತಿಂದುಬಿಟ್ಟು ಕಡೆಗೆ ಜನರು ಏನಂದ್ರೆ ಗೊತ್ತಾ? ಇದೆಂದ ಮನ್ನ ಅಂದ್ಬಿಟ್ಟ. ಇದೆಂದ ಮನ್ನ, ಕೇವಲವಾದ ಮನ್ನ ಕೊಡ್ತಿರಲ್ಲ ನಮಗೆ, ನಮಗೇನು ಬೇಕು? ಮಾಂಸ ಬೇಕು. ಹಲ್ಲೆಲೂಯ. ಇವರೆಲ್ಲ ನಾನ್ ವೆಜ್ಜು, ನಾನ್ ವೆಜ್ ತಿನ್ನೋರು. ಎಷ್ಟು ದಿವಸ ಅಂದೇಳಿ ವೆಜ್ ತಿಂತಾರಿಲ್ಲ. ತಿಂದು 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 ಕಡೆಗೆ ಇವ್ರು ಏನಂದರು, ನಮಗೆ ನಾನ್ ವೆಜ್ ಬೇಕೇ ಬೇಕು. ಹಲ್ಲೆಲೂಯ. ಆದರೆ ನಿಮಗೆ ಬೇಕಾದ ನಾನ್ ವೆಜ್ಜು ಕೊಡ್ತೀವಿ. ಹಲ್ಲೆಲೂಯ. ದೇವರೊಂದು ಗಾಳಿಯನ್ನು ಕಳಿಸಿದನು. ಹಲ್ಲೆಲೂಯ. ಏನು ಗಾಳಿ ಇದು ಗೊತ್ತಾ? ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾಗಿರುವ ಎಲ್ಲ ಅಗತ್ಯಗಳನ್ನು ದಯಪಾಲಿಸುವ ಗಾಳಿ. ಹಲ್ಲೆಲೂಯ. ನಿಮಗೆ ಆರ್ಥಿಕವಾದ ತೊಂದರೆ ಇದೆಯಾ? ಏ ಊಟಕ್ಕೆ ತೊಂದರೆ ಇದೆಯಾ? ಸಾಲದ ಬಾಧೆಗಳಲ್ಲಿದೆಯಾ? ಬೇರೆ ಬೇರೆ ತೊಂದರೆಗಳಲ್ಲಿದೆಯಾ? ರೋಗದಲ್ಲಿದೆಯಾ? ಏ ಯಾವುದಾನ ಕಷ್ಟಗಳು ತೊಂದರೆಗಳು ಇಲ್ಲಿದ್ದರೆ ದೇವರು ನಿಮಗೊಂದು ಗಾಳಿಯನ್ನು ಕಳಿಸಿಕೊಡ್ತಾರೆ. ಹಲ್ಲೆಲೂಯ. ದೇವರ ಗಾಳಿ ಕಳಿಸಿಕೊಟ್ಟಾಗ ಇಲ್ಲಿ ಇವರಿಗೇನು ಬೇಕಾಯಿತು? ಮಾಂಸ ಬೇಕಾಯಿತು. ಆ ಸಮುದ್ರದ ಮೇಲೆ ಗಾಳಿಯನ್ನು ಬೀಸಿದಾಗ ಲವಕ್ಕಿಗಳನ್ನು ಆರಿ ಬಂದ್ಬಿಡ್ತು. ಹಲ್ಲೆಲೂಯ. ಒಂದು ಎರಡು ಅಲ್ಲ, ಲಕ್ಷಾನುಗಟ್ಟಲೆ ಲವಕ್ಕಿಗಳು ತಿಂದು ತಿಂದು ಸಾಕಾಗ್ಬಿಡ್ತು. ಅದು ಎಲ್ಲಿ ಗೊತ್ತಾ? ಇವರೇನು ಅದನ್ನು ಹಿಡಿಯೋಕೆ ಹೋಗೋದು ಬೇಕಾಗಲ್ಲ. ಎಷ್ಟು ಮೊಳ ಎತ್ತರ ಅಂದಪ್ಪ ಹೋದದನ್ನು?
ಭೂಮಿಗಿಂತ ಎರಡು ಮೊಳ ಎತ್ತರದಲ್ಲಿ.
ಭೂಮಿಗಿಂತ ಎರಡು ಮೊಳ ಎತ್ತರ ಅಂದರೆ ಎಲ್ಲಿ ಇರ್ತವ್ರಿ ಅದು? ಅಲ್ಲಿಂದ ಇಲ್ಲಿ ಇಲ್ಲಿದ್ದಂಗೆ ಬರ್ತದೆ ಎರಡು ಮೊಳ ಅಂದರೆ ಅಷ್ಟೇ ಇಲ್ಲ. ಇಷ್ಟು ಲೆಬಕ್ಕಿಗಳನ್ನು ಬಂದು ಹಿಂಗೆ ಹಾರ್ತಾ ಇದ್ದಾವೆ. ಹಿಂಗೆ ಹಾರಿದ್ರೆ ಇವರೇನು ಹಿಡಿಯೋಕ್ಕೆಲ್ಲ ಹೋಗ್ಬೇಕಾ? ಹಂಗೆ ಹಿಡ್ಕೊಂಡ್ರೆ ಸಾಕು.
ಹಿಂಗೆ ಹಿಡ್ಕೊಂಡ್ರೆ ಸಾಕು. ಹಲ್ಲೆಲೂಯ. ಹಿಂಗೆ ರೆವಕೆಗಳನ್ನೆಲ್ಲ ಹಿಡ್ಕೊಂಡು ಒಂದೇ ಸರ್ತಿ ತಿನ್ನಕ್ಕೆ ಬರಲ್ಲಲ್ಲ, ಇವರನ್ನೆಲ್ಲ ಇದನ್ನು ಪ್ರಿಪೇರ್ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸಿ ಚೆನ್ನಾಗಿ ತಿಂದ್ಬಿಟ್ರಂದೆ. ಹಲ್ಲೆಲೂಯ. ನಾನು ಹೇಳೋದು ಅದಲ್ಲ, ನಿಮಗೆ ಯಾವುದು ಅಗತ್ಯ ಇದೆಯೋ ದೇವರದನ್ನು ಒದಗಿಸಿಕೊಡುವ ಗಾಳಿ. ಈ ಗಾಳಿ ಎಲ್ಲಿಂದ ಬಂದೈತೆ? ದೇವರಿಂದ ಬಂದೈತೆ. ಹಲ್ಲೆಲೂಯ. ದೇವರಿಂದ ಬಂದಿರುವ ಈ ಗಾಳಿ ಮೂಲಕವಾಗಿ ನಿಮಗೆ ಏನೇನು ಬೇಕು ನೀವು ಕೇಳ್ಕೊಳ್ರಿ. ಕೆಲವರಿಗೆ ರೋಗ ಸೌಖ್ಯ ಬೇಕಾ, ಕೆಲವರಿಗೆ ಸೈತಾನಿಂದ ಬಿಡುಗಡೆ ಬೇಕಾ, ಕೆಲವರಿಗೆ ಆರ್ಥಿಕವಾಗಿ ತೊಂದರೆ ಇದೆಯಾ, ಕೆಲವರಿಗೆ ಸಾಲ ಇದೆಯಾ, ರೋಗಗಳಿದೆಯಾ, ದುಃಖಗಳಿದೆಯಾ, ಸಮಾಧಾನ ಇಲ್ವಾ, ಜೀವನದಲ್ಲಿ ಏನಾದರೂ ಜಿಗುಪ್ಸೆಗಳಿದೆಯಾ, ನೀವೇನು ಮಾಡಬೇಕು? ದೇವರಿಗೆ ಬೇಡ್ಕೊಳ್ರಿ. ಹಲ್ಲೆಲೂಯ. ದೇವರೇ ನನಗೆ ಬೇಕು. ದೇವರೇನು ಮಾಡ್ತಾರೆ? ಯಾವ ರೀತಿಯಾದರೂ ನಿಮಗೆ ಒದಗಿಸಿ ಕೊಡುವನಾಗಿದ್ದಾನೆ. ಇಲ್ಲಿ ದೇವರು ಇಸ್ರಾಯೇಲ್ ಮಕ್ಕಳಿಗೆ ಒಂದು ಗಾಳಿಯನ್ನು ಕಳಿಸಿದಾಗ ಅವರೆಲ್ಲವನ್ನ ಕೊರತೆಗಳನ್ನು ನೀಗಿಸಿರುವ ದೇವರು ನಮ್ಮ ಕೊರತೆಗಳನ್ನು ನೀಗಿಸಲ್ವಾ? ಹಲ್ಲೆಲೂಯ, ಹಲ್ಲೆಲೂಯ. ನಿಮ್ಮ ಏನು ಕೊರತೆ ಇದ್ರೂ ಕೂಡ ದೇವರಿಗೆ ಬೇಡ್ಕೊಳ್ರಿ. ದೇವರೇನು ಮಾಡ್ತಾರೆ? ಎಲ್ಲ ಕೊರತೆಗಳನ್ನು ನೀಗಿಸಕ್ಕೆ ಶಕ್ತನಾಗಿದ್ದಾನೆ ನಮ್ಮ ದೇವರು. ಹಲ್ಲೆಲೂಯ, ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇನ್ನೊಂದು ವಿಷಯ ಕೂಡ ನಾವು ಓದ್ಕೊಂಡು ಇವತ್ತಿನ ವಾಕ್ಯ ಭಾಗವನ್ನು ನಾವು ನಿಲ್ಲಿಸೋಣ. ಅಪಸ್ ಅಪೊಸ್ತಲರು ಬರೆದ ಕೃತ್ಯಗಳು ಇಪ್ಪತ್ತೇಳನೇ ಅಧ್ಯಾಯ, ಇಪ್ಪತ್ತೇಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ.
ಸ್ವಲ್ಪ ಹೊತ್ತಿನ ಮೇಲೆ ಆ ದ್ವೀಪದ ಮೇಲಿನಿಂದ ಈಶಾನ್ಯ ಪೂರ್ವ ವಾಯು ಎಂಬ ಹುಚ್ಚು ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸದೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದದ್ದರಿಂದ ತಪ್ಪಿಸಿಕೊಂಡೇವೆಂಬ ಎಲ್ಲಾ ನಿರೀಕ್ಷೆಯು
ಹ್ಞೂ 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 ಹಾಂ ಹ್ಞೂ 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 ಎಲ್ಲ ನಿರೀಕ್ಷೆಯು ಅಂದ್ರಿಂದ ಕಳೆದು ಹೋಯಿತು.
ಅಂದಿನಿಂದ ಕಳೆದು ಹೋಯಿತು.
ಯಾವ ನಿರೀಕ್ಷೆ ಇಲ್ಲ, ಎಲ್ಲರೂ ಕ್ಲೋಸ್ ಆಗುತ್ತೆ ಅಂತ ತಿಳ್ಕೊಂಬಿಟ್ಟ. ಹಲ್ಲೆಲೂಯ. ನೋಡ್ರಿ, ಸುಮಾರು ನೂರ ಎಪ್ಪತ್ತು ಎಪ್ಪತ್ತಾರು ಮಂದಿ ಆ ಹಡಗಿನಲ್ಲಿದ್ದೇವೆ. ಆ ಬಿರುಗಾಳಿ ಹೊಡೆದು ಆ ಹಡಗು ಮುಳುಗಿದರೆ ಎಷ್ಟು ಜನ ಸಾಯ್ತಾರೆ? ಹಾಂ, ನೂರ ಎಪ್ಪತ್ತಾರು ಮಂದಿನೂ ಸತ್ತೋಗ್ತಾರೆ ಇಲ್ವಾ? ಆದರೆ ದೇವರವರನ್ನ ಅಲ್ಲಿಂದ ಉಳಿಸಿದರು. ಯಾಕೆ ಗೊತ್ತಾ? ಅದರಲ್ಲಿ ಒಬ್ಬರಿದ್ದರು. ಯಾರಿದ್ದರು? ಅಪೊಸ್ತಲನಾದ ಪೌಲನು. ಅವನು ಜೀವಿಸುವ ದೇವರನ್ನು ಆರಾಧನೆ ಮಾಡುವನು. ಹಲ್ಲೆಲೂಯ. ಯಾರನ್ನ ಆರಾಧನೆ ಮಾಡುವನು? ಜೀವಿಸುವ ದೇವರನ್ನು ಆರಾಧನೆ ಮಾಡುವನು. ಆ ದೇವರು ಇವನೊಂದಿಗೆ ಮಾತನಾಡ್ತಾರೆ. ಇಪ್ಪತ್ತೇಳು ಇಪ್ಪತ್ತೇಳನೇ ವಾಕ್ಯ ಇಪ್ಪತ್ತ್ಮೂರನೇ ವಾಕ್ಯ ನೋಡ್ರೆ, ಇಪ್ಪತ್ತೇಳು ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯ.
ನಾನು ಯಾರವನಾಗಿದ್ದೇನೋ, ಯಾರನ್ನ ಸೇವಿಸುತ್ತೇನೋ,
ಹ್ಞೂ, ನಾನು ಯಾರನ್ನು ಸೇವಿಸುತ್ತೀನೋ
ಆ ದೇವರಿಂದ ಬಂದ ಒಬ್ಬ ದೂತನು
ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂದು, ಭಯ ಪೌಲನೇ ಭಯಪಡಬೇಡ,
ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು,
ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು.
ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ
ಹ್ಮ್ ಈ ಹಡಗಿನಲ್ಲಿ ಪ್ರಯಾಣ ಮಾಡುವ ಎಲ್ಲರ ಪ್ರಾಣ
ದೇವರು ನಿನ್ನ ಮೇಲಿನ ದಯೆಯಿಂದ
ನಿನ್ನ ಮೇಲೆ ಇರುವ ದೇಹದಿಂದ ಉಳಿಸಿಕೊಟ್ಟಿದ್ದಾನೆ.
ಉಳಿಸಿಕೊಟ್ಟಿದ್ದಾನೆಂದು.
ಹಲ್ಲೆಲೂಯಾ, ಹಲ್ಲೆಲೂಯಾ. ಅಪೊಸ್ತಲನಾದ ಪೌಲನ ಮೇಲೆ ದೇವರಿಟ್ಟಿರುವ ದೇಹದಿಂದ ನೂರ ಎಪ್ಪತ್ತಾರು ಮಂದಿಯ ಪ್ರಾಣವನ್ನು ಉಳಿಸಿಕೊಟ್ಟನು. ಹಲ್ಲೆಲೂಯಾ. ನೀನು ಯಥಾರ್ಥವಾಗಿ ಜೀವಿಸುವ ದೇವರ ಮಗನು ದೇವರ ಮಗಳಾಗಿದ್ದರೆ ನಿನ್ನನ್ನು ನೋಡಿಕೊಂಡು ಇವತ್ತು ಅನೇಕರನ್ನು ದೇವರು ಉಳಿಸಿಕೊಡುವರಾಗಿರ್ತಾರೆ. ನಾಶನದ ಮಾರ್ಗದಲ್ಲಿ ಹೋಗುವರನ್ನು, ನಶಿಸಿ ಹೋಗುವರನ್ನು ನಿತ್ಯ ಜೀವ ಕರ್ಕೊಂಡು ಹೋಗೋದಕ್ಕೋಸ್ಕರ ನೀನೊಬ್ಬನೇ ಸಾಕು. ಹಲ್ಲೆಲೂಯಾ. ಇಲ್ಲಿ ಅಪೊಸ್ತಲನಾದ ಪೌಲನಿಗೆ ದೇವರು ಹೇಳ್ತಾನೆ, ನಿನ್ನ ಮೇಲೆ ಇಟ್ಟಿರುವ ದೇಹದಿಂದ ಅಷ್ಟು ಮಂದಿನ ನಾನು ಉಳಿಸ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. ಅದು ಮಾತ್ರವಲ್ಲ, ನೋಡು ಮುಂದೆ ನೋಡು.
ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ
ಹ್ಮ್ ಇದಲ್ಲದೆ ಹಡಗಿನಲ್ಲಿ ನಿನ್ನ ಸಂಗಡ ಪ್ರಯಾಣ ಮಾಡುವ
ಎಲ್ಲರ ಪ್ರಾಣ ನಿನ್ನ ಮೇಲಿನ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು ನನ್ನ ಸಂಗಡ ಹೇಳಿದನು.
ಎಲ್ಲ ಪ್ರಾಣ ಹಾಂ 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 ಆದ್ರಿಂದ ಜನರೇ ಧೈರ್ಯವಾಗಿರೋ.
ಆದ್ದರಿಂದ ಜನರೇ, ಧೈರ್ಯವಾಗಿರ್ರಿ,
ಹ್ಮ್
ನನಗೆ ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ದೇವರನ್ನ ನಂಬುತ್ತೇನೆ.
ಹ್ಮ್ ಹಾಂ ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಅಪೊಸ್ತಲನಾದ ಪೌಲನಿಗೆ ದೇವದೂತರು ಹೇಳ್ತಾರೆ, ನೂರ ಎಪ್ಪತ್ತಾರು ಮಂದಿಯನ್ನು ಕೂಡ ನಾನು ನಿನ್ನ ಕಡೆಗೆ ಒಪ್ಪಿಸ್ತೀನಿ, ನಿನ್ನ ಮೂಲಕವಾಗಿ ಅವರಿಗೆ ರಕ್ಷಣೆಯನ್ನು ಕೊಡ್ತೀವಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೋಡ್ರಿ, ನೂರ ಎಪ್ಪತ್ತೈದು ಮಂದಿ ಜೊತೆಗೆ ಅಪೊಸ್ತಲನಾದ ಪೌಲನ್ ಪ್ರಯಾಣ ಮಾಡ್ತಾ ಇದ್ದಾನೆ. ಅವನು ಪ್ರಯಾಣ ಮಾಡಿದಾಗ ಈ ನೂರ ಇಪ್ಪತ್ತು ಎಪ್ಪತ್ತಾರು ಮಂದಿ ಜೊತೆಗೆ ಇವನು ಸೇರ್ಕೋಬೋದಾಯಿತು ಇಲ್ವಾ? ಏ ಸೇರಿದರೆ ಏನಾಗ್ತಿದ್ರು? ಎಲ್ಲರೂ ಮುಳುಗೋಗ್ತಿತ್ತು. ಅವನೊಬ್ಬನೇ ಧೈರ್ಯವಾಗಿ ದೇವರೊಂದಿಗೆ ನಿಂತ್ಕೊಂಡ್ರು. ನಾನು ಸತ್ರು ಪರವಲ್ಲ. ಹಲ್ಲೆಲೂಯಾ. ದೇವದೂತರು ಹೇಳು ಬಂದು ಹೇಳಿದ್ರು, ನೀನು ಹೆದರಬೇಡ, ನೀನು ಹೆದರಬೇಡ, ನಿನ್ನ ಮೂಲಕವಾಗಿ ಈ ನೂರ ಎಪ್ಪತ್ತಾರು ಮಂದಿನೂ ನಿನಗೆ ನಾನು ಒಪ್ಪಿಸಿಕೊಟ್ಟಿದ್ದೀನಿ. ಹಲ್ಲೆಲೂಯ. ಏನಾಯಿತು ಗೊತ್ತಾ? ನೂರ ಎಪ್ಪತ್ತಾರು ಮಂದಿನೂ ದೇವರ ಕಡೆಗೆ ತಿರ್ಕೊಂಡ್ರು, ಒಬ್ಬರು ನಾಶವಾಗಿಲ್ಲ. ನೋಡ್ರಿ, ಆ ಹಡಗು ಸಮುದ್ರದಲ್ಲಿ ಮುಳುಗಿದ್ರು. ಮುಳುಗಿದ್ರು ಕೂಡ ಆ ಹಡಗನ್ನ ಎಲ್ಲ ಅಲಗದಲ್ಲಿ ಮಾಡ್ತಾರೆ. ಹಳೆಯ ಕಾಲದಲ್ಲಿ ಹಡಗುಗಳು ಅಲಗೆದಲ್ಲಿ ಮಾಡ್ತಾರೆ. ಹೋಗಿ ಚೆನ್ನಾಗಿ ಹೊಡೆದಾಗ ಎಲ್ಲ ಪೀಸು ಪೀಸಾಯಿತು. ಒಬ್ಬೊಬ್ಬರು ಒಂದೊಂದು ಅಲಗೆ ಹಿಡ್ಕೊಂಡ್ರು, ಮುಳುಗೋಕೆ ಹೋಗಬಾರ್ದು. ಒಬ್ಬರು ನಾಶವಾಗದಲ್ಲಿ ಎಲ್ಲರೂ ದಡಕ್ಕೆ ಸೇರಿಕೊಂಡ್ರು. ಎಂಥ ಅದ್ಭುತ ನೋಡ್ರಿ. ಏ ಒಬ್ಬನ ಮೂಲಕವಾಗಿ ನೂರ ಎಪ್ಪತ್ತಾರು ಮಂದಿಯನ್ನು ದೇವರು ಉಳಿಸಿದರು. ಅವರೆಲ್ಲರೂ ದೇವರ ಕಡೆಗೆ ತಿರುಗಿದರು. ಹಲ್ಲೆಲೂಯ. ಅದು ಮಾತ್ರವಲ್ಲ, ಆ ಅಲ್ಲಿ ಆ ದೀಪಕ್ಕೆ ಹೋಗಿ ಸೇರಿಕೊಂಡು ಆ ದೀಪದಲ್ಲಿದ್ದವರೆಲ್ಲ ದೇವರನ್ನು ಕಂಡುಕೊಂಡ್ರು. ಈ ಜೀವನ ಕೂಡ ನಮ್ಮಲ್ಲಿ ಎಷ್ಟು ಅಗತ್ಯವಾಗಿದ್ದಾವೆ. ಈ ಅಗತ್ಯವಾಗಿ ಈ ಜೀವನ ನಮಗೆ ಬೇಕು ಅಂದರೆ ಮೊದಲನೇದಾಗಿ ಏನಾಗಬೇಕಾರೆ? ಹೋಯ್ತಾ? ಯಾರು ಇಲ್ಲಿ ಇಲ್ಲ ಇಲ್ಲ. ಅಪೊಸ್ತಲನಾದ ಪೌಲನಿಗೆ ಏನಿತ್ತರೆ? ಪವಿತ್ರಾತ್ಮನ ಶಕ್ತಿ ಇತ್ತವನಲ್ಲಿ. ಹಲ್ಲೆಲೂಯ. ಏನಿತ್ತು? ಪವಿತ್ರಾತ್ಮನ ಶಕ್ತಿ ಇತ್ತು. ಆ ಶಕ್ತಿ ಮೂಲಕವಾಗಿ ಅವನು ಧೈರ್ಯವಾಗಿ ನಿಂತ್ಕೊಂಡ್ರು. ನೂರ ಎಪ್ಪತ್ತಾರು ಮಂದಿ ಕೂಡ ದೇವರ ಕಡೆಗೆ ತಿರ್ಸ್ಕೊಂಡ್ರು. ಹಲ್ಲೆಲೂಯ. ನೀವು ಸ್ವಲ್ಪ ಯೋಚನೆ ಮಾಡಿ ನೋಡ್ಕೊಳ್ರಿ. ನಿಮ್ಮ ಸುತ್ತಲೂ ನೂರ ಎಪ್ಪತ್ತಾರು ಮಂದಿ ಜನ ಇದ್ದರೆ ಅವರೆಲ್ಲ ಬೇರೆ ರೀತಿಯಲ್ಲಿ ಜೀವಿಸುವರಾಗಿದ್ದಲ್ಲಿ, ಪಾಪನ ಜೀವನದಲ್ಲಿ ಜೀವಿಸುವರಾಗಿದ್ರಲ್ಲಿ, ಎಲ್ಲ ಕುಡುಕತನದಲ್ಲಿ ಇರುವರಾದರೆ ನೀನು ಯಾವ ರೀತಿ ಅವರ ಜೊತೆಯಲ್ಲಿ ವರ್ತಿಸ್ತೀರಾ? ಹಾಂ, ಅಷ್ಟು ನೂರ ಎಪ್ಪತ್ತಾರು ಮಂದಿನೂ ಕುಡಿತಾರೆ, ನಾನು ಯಾಕೆ ಕುಡಿಬಾರ್ದು? ಹಾಂ, ನೂರ ಎಪ್ಪತ್ತಾರು ಮಂದಿನೂ ಪಾಪ ಮಾಡ್ತಾಯಿದ್ದಾರೆ, ನಾನು ಯಾಕೆ ಮಾಡಬಾರ್ದು? ಇಲ್ವಾ? ಈ ಥರ ಯೋಚನೆ ಮಾಡ್ತೀರಾ? ಹಾಂ, ಇಲ್ಲ. ಧೈರ್ಯವಾಗಿ ನಿಂತ್ಕೊಳ್ತೀರಾ? ಎಷ್ಟು ಜನ ಧೈರ್ಯವಾಗಿ ನಿಂತ್ಕೊಳ್ತೀರಿ ಅಲ್ರಿ? ಅವನ ಸುತ್ತಲೂ ನೂರ ಎಪ್ಪತ್ತೈದು ಮಂದಿ ಕೂಡ ಪಾಪನ ಜೀವನದಲ್ಲಿ ನಡೆದ್ರು ಕೂಡ ಅವನೊಬ್ಬನೇನು ಮಾಡಿದ್ರು? ಧೈರ್ಯವಾಗಿ ನಿಂತ್ಕೊಂಡ್ರು. ದೇವದೂತರು ಪ್ರತ್ಯಕ್ಷನಾದರು, ನೀನು ಹೆದರು ಬೇಡಪ್ಪ, ಇವರನ್ನೆಲ್ಲರನ್ನ ನಿನಗೆ.